ಭಾರತದಲ್ಲಿ 1 ಲಕ್ಷ ಗಡಿಯತ್ತ ಸೋಂಕಿತರ ಸಂಖ್ಯೆ ನಡೀತಾ ಇದೆ. ಇದುವರೆಗೂ ಕೂಡ ದೇಶದಲ್ಲಿ 96,197 ಮಂದಿಗೆ ಸೋಂಕು ತಗುಲಿದೆ. ಕೆಲವೇ ಕೆಲವು ನಂಬರ್ಸ್ ಬಾಕಿ ಇದೆ 1 ಲಕ್ಷ ರೀಚ್ ಆಗೋದಕ್ಕೆ. 1 ಲಕ್ಷ ಮಂದಿಗೆ ಭಾರತದಲ್ಲಿ ಸೋಂಕು ತಗುಲುವತ್ತ ಸಾಗ್ತಾ ಇದೆ. ಇದುವರೆಗೂ ಕೂಡ 96,197 ಮಂದಿಗೆ ದೇಶದಲ್ಲಿ ಕೊರೋನಾ ಸೋಂಕು ತಗುಲಿದೆ. ಇನ್ನೂ ಕೂಡ ಶೀಘ್ರಗತಿಯಲ್ಲಿ ಕೊರೋನಾ ಹರಡ್ತಾನೆ ಇದೆ. ಸಾವಿನ ಸಂಖ್ಯೆ 3,000 ಗಡಿ ದಾಟಿದೆ. ಕೊರೋನಾಕ್ಕೆ ಬಲಿಯಾದವರ ಸಂಖ್ಯೆ ದೇಶದಲ್ಲಿ 3,000 ಗಡಿ ದಾಟಿದೆ. ಒಂದೇ ದಿನ ಅತಿ ಹೆಚ್ಚು ಕೊರೋನಾ ಸೋಂಕಿತರು ಕೂಡ ಕಂಡು ಬಂದಿದ್ದಾರೆ. ಇಂದು ಒಂದೇ ದಿನ 5,276 ಮಂದಿಗೆ ಕೊರೋನಾ ಸೋಂಕು ಕಂಡು ಬಂದಿದೆ. ಮಹಾರಾಷ್ಟ್ರವೊಂದರಲ್ಲೇ 33,000 ಮಂದಿಗೆ ಸೋಂಕು ಕಂಡು ಬಂದಿದೆ. ಹಾಗೆಯೇ ಗುಜರಾತ್ನಲ್ಲಿ 11,379, ತಮಿಳುನಾಡಲ್ಲಿ 11,224 ಜನರಿಗೆ ಸೋಂಕು ಕಂಡು ಬಂದಿದೆ. ಭಾರತದಲ್ಲಿ ಇದುವರೆಗೂ ಕೂಡ 3,029 ಮಂದಿ ಮೃತಪಟ್ಟಿದ್ದಾರೆ. ಲಕ್ಷ ಗಡಿಯತ್ತ ಬಂದು ತಲುಪಿದೆ ಕೊರೋನಾ ಸೋಂಕು. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಧರಣೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, 1 ಲಕ್ಷ ತಲುಪೋದ್ರಲ್ಲಿದೆ ಕೊರೋನಾ ಸೋಂಕು ಭಾರತದಲ್ಲಿ. 3,000 ಗಡಿ ದಾಟ್ತಾ ಇದೆ ಕೊರೋನಾ ಸೋಂಕಿತರ ಮೃತಪಟ್ಟವರ ಸಂಖ್ಯೆ. ಸೊ ಯಾವ ದಿಕ್ಕಿನತ್ತ ದೇಶ ಸಾಗ್ತಾ ಇದೆ ಕೊರೋನಾ ನಿಭಾಯಿಸುವಲ್ಲಿ, ಏನಿದೆ ಚಿತ್ರಣ?
ಕರೋನಾ ಸೋಂಕು ಹರಡುವಿಕೆಯನ್ನ ತಡಿಬೇಕು ಅಂತೇಳಿ ಬಹಳಷ್ಟು ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ನಾವು ನೋಡ್ತೀವಿ, ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕನೇ ಬಾರಿಗೆ ಲಾಕ್ ಡೌನ್ ಅನ್ನ ವಿಸ್ತರಣೆಯನ್ನ ಮಾಡಲಾಗಿದೆ. ಆದ್ರೂ ಕೂಡ ಕರೋನಾ ಸೋಂಕು ಹರಡುವಿಕೆ ನಿಯಂತ್ರಣಕ್ಕೆ ಬರ್ತಿಲ್ಲ. ಬದಲಿಗೆ ದುಪ್ಪಟ್ಟಾಗ್ತಾ ಇದೆ ದಿನದಿಂದ ದಿನಕ್ಕೆ ಕರೋನಾ ಸೋಂಕು ಹರಡುವಿಕೆ. ನಾವು ನೋಡ್ತಾ ಇದೀವಿ, ಇವತ್ತು 5,000ಕ್ಕಿಂತ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ. ಜನವರಿ 30ನೇ ತಾರೀಕು ದೇಶದಲ್ಲಿ ಮೊದಲ ಬಾರಿಗೆ ಕರೋನಾ ಸೋಂಕು ಕಾಣಿಸಿಕೊಂಡಿತ್ತು. ಅಲ್ಲಿಂದ ಇಲ್ಲಿವರೆಗೆ ಯಾವತ್ತೂ ಕೂಡ ಒಂದೇ ದಿನದಲ್ಲಿ 5,000ಕ್ಕಿಂತ ಹೆಚ್ಚು ಪ್ರಕರಣಗಳು ವರದಿಯಾಗಿರ್ಲಿಲ್ಲ. ಇಲ್ಲಿವರೆಗೆ ನಾವು ದಾಖಲೆಗಳನ್ನ ಗಮನಿಸೋದಾದ್ರೆ ಮೇ 10ನೇ ತಾರೀಕು ದಾಖಲಾಗಿದ್ದಂತಹ 4,213 ಪ್ರಕರಣಗಳೇ ಅತಿ ಹೆಚ್ಚು ಪ್ರಕರಣಗಳು ಆಗಿದ್ವು. ಆದ್ರೆ ಇವತ್ತು ಅಂದ್ರೆ ನಿನ್ನೆ ಒಂದೇ ದಿನ 5,000ಕ್ಕೂ ಹೆಚ್ಚು ಪ್ರಕರಣಗಳು, 5,242 ಹೊಸ ಪ್ರಕರಣಗಳು ದಾಖಲಾಗಿವೆ. ಇದ್ರ ಮುಖಾಂತರವಾಗಿ ದೇಶದ ಕರೋನಾ ಸೋಂಕಿತರ ಪೀಡಿತರ ಸಂಖ್ಯೆ ಈಗ ಲಕ್ಷದ ಬಳಿ ಬಂದಿದೆ. ಒಟ್ಟಾರೆ ಪೀಡಿತರ ಸಂಖ್ಯೆ 96,169ಕ್ಕೆ ಏರಿಕೆಯಾಗಿದೆ. ನಾಳೆ ನಾಳಿದ್ರಲ್ಲಿ ಇದು ಲಕ್ಷವನ್ನ ದಾಟೋದ್ರಲ್ಲಿ ಯಾವ ಅನುಮಾನಗಳು ಕೂಡ ಇಲ್ಲ. ಯಾಕೆಂದ್ರೆ ನಾನು ಹಾಗೆ ಹೇಳಿದಂತೆ 5,000 ಇವತ್ತೊಂದೇ ದಿನ ದಾಖಲಾಗ್ಬಿಟ್ಟಿದೆ. ಇಲ್ಲಿವರೆಗೆ ಮೇ 15ನೇ ತಾರೀಕು 3,970 ಪ್ರಕರಣಗಳು ದಾಖಲಾಗಿದ್ಬಿಟ್ರೆ ಯಾವತ್ತೂ ಕೂಡ 3,000ಕ್ಕಿಂತ ಹೆಚ್ಚು ಆಗಿರ್ಲಿಲ್ಲ. ಮೇ 10ನೇ ತಾರೀಕು ಒಂದು ದಿನ ಮಾತ್ರ 4,000ಕ್ಕಿಂತ ಜಾಸ್ತಿ ಆಗಿತ್ತು. ಇವತ್ತು ನೋಡಿದ್ರೆ 5,000ಕ್ಕಿಂತ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ. ಇದರಿಂದಾಗಿ ಲಕ್ಷವನ್ನ ದಾಟ್ತಾ ಇದೆ ದೇಶದ ಕೊರೋನಾ ಪೀಡಿತರ ಸಂಖ್ಯೆ. ಮತ್ತೆ ಇದರಿಂದಾಗಿ ಇನ್ನೂ ಒಂದು ಬೆಳವಣಿಗೆ ಆಗ್ತಾ ಇದೆ ಏನಂತಂದ್ರೆ, ಜಾಗತಿಕವಾಗಿ ಕರೋನಾ ಸೋಂಕು ಪೀಡಿತರ ಸಂಖ್ಯೆಯಲ್ಲಿ ಈಗ ಭಾರತ 11ನೇ ಸ್ಥಾನಕ್ಕಿದೆ. ಇನ್ನು ಕೆಲವೇ ದಿನಗಳಲ್ಲಿ ಏನು ಆ 10ನೇ ಸ್ಥಾನಕ್ಕೆ ಇರುವಂತಹ ಸಂಭವ ಕೂಡ ಆಗಿದೆ. ಮೊನ್ನೆ ಮೊನ್ನೆ ಚೀನಾವನ್ನ ಬೀಟ್ ಮಾಡಿ ಈಗ 11ನೇ ಸ್ಥಾನಕ್ಕೆ ಬಂದಿತ್ತು. ಈಗ 10 ಅಂದ್ರೆ ಟಾಪ್ 10 ಒಳಗಡೆ ಬಂದ್ಬಿಡುವಂತಹ ಅಪಾಯ ಕೂಡ ಈಗ ಕಾಣಿಸ್ತಾ ಇದೆ Srilakshmi.
Okay, thank you Dharanesh ಡೀಟೇಲ್ಸ್ಗಾಗಿ. ಸಾರಿಗೆ ಸಂಚಾರ ಶುರುವಾಗತ್ತಾ? ರಾಜ್ಯದಲ್ಲಿ ಸಾರಿಗೆ ಬಸ್ಗಳ ಸಂಚಾರ ಶುರುವಾಗತ್ತಾ? ಸರ್ಕಾರದ ಅನುಮತಿಗಾಗಿ ಕೆಎಸ್ಆರ್ಟಿಸಿ ಕಾಯ್ತಾ ಇದೆ.